ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ ರಾಕೇಶ್ ಆರುಂಡಿ. ಇವತ್ತು ಧರ್ಮಸ್ಥಳ ಗ್ರಾಮದ ಸರಣಿ ಕೃತ್ಯಗಳ ಆರೋಪಕ್ಕೆ ಸಂಬಂಧಪಟ್ಟ ಹಾಗೆ ಏನೆಲ್ಲ ಡೆವಲಪ್ಮೆಂಟ್ಸ್ ಆಯಿತು ಅನ್ನೋದನ್ನು ಬ್ರೀಫಾಗಿ ನೋಡ್ತಾ ಹೋಗೋಣ. ಸ್ನೇಹಿತರೆ, ಧರ್ಮಸ್ಥಳದಲ್ಲಿ ಹೂತಿಟ್ಟ ಶವಗಳನ್ನು ಹೊರತೆಗೆಯೋಕೆ ಅಚ್ಚರಿ ಎನ್ನುವಂತೆ ಇವತ್ತು ಸ್ವಯಂ ಪ್ರೇರಿತವಾಗಿ ವಿಜ್ಞಾನಿಗಳು, ಎಂಜಿನಿಯರ್ಗಳು ಮುಂದೆ ಬಂದಿರೋದು. ನಾವು ನಿಮಗೆ ನೆರವು ಕೊಡ್ತೀವಿ, ಸಹಾಯ ಮಾಡ್ತೀವಿ ಅಂತ ಹೇಳಿ FSL team ಒಂದು ಮುಂದೆ ಬಂದಿರೋದು. ಈ ಕೇಸ್ನಲ್ಲಿ ಸೊಸೈಟಿ ತೋರಿಸ್ತಾ ಇರೋ ಸಹಕಾರವನ್ನು ನೋಡ್ತಾ ಇದ್ದರೆ ಬಹಳಷ್ಟು ಖುಷಿ ಆಗುತ್ತೆ. ಇದಕ್ಕೆ ಸಂಬಂಧಪಟ್ಟ ಹಾಗೆ ಕಂಪ್ಲೀಟ್ ಮಾಹಿತಿಯನ್ನು ನೋಡ್ತಾ ಹೋಗೋಣ. ಇನ್ನೊಂದು ಕಡೆ SIT team ಮೇಲೆ ನಾವೆಲ್ಲರೂ ಕೂಡ ತುಂಬ ಹೋಪ್ಸ್ ಇಟ್ಟಿದ್ದೀವಿ. ಒಂದು ಪಾರದರ್ಶಕವಾದಂಥ ತನಿಖೆ ನಡೆಯುತ್ತೆ, ಆ ಥರದ ಒಂದು ತೀರ್ಪು ಬರುತ್ತೆ, ಒಂದು ರಿಪೋರ್ಟ್ ಸಿಗುತ್ತೆ ಅಂತ. ಯಾರು ಕೂಡ ಅನುಮಾನ ಪಡುವಂಥ ಟೀಮ್ ಇದಲ್ಲವೇ ಅಲ್ಲ ಅನ್ನೋದು ಕೂಡ ಸತ್ಯ. ಯಾಕೆಂದರೆ ಒಂದು ಕಡೆ ಒಡಿಶಾ ಮೂಲದ ಮೊಹಂತಿ ಯಾರ ಮುಲಾಜಿಗೂ ಕೂಡ ಕೇರ್ ಮಾಡೋದೇ ಇಲ್ಲ IPS ಅಧಿಕಾರಿಗಳು. ಇನ್ನೊಂದು ಕಡೆ ಅನುಚೇತ್ ಈಗಾಗಲೇ ಸೌಜನ್ಯ ಕೇಸ್ನಲ್ಲೂ ಕೂಡ ವರ್ಕ್ ಮಾಡಿರೋದ್ರಿಂದ ಮೋಸ್ಟ್ ಎಫಿಷಿಯೆಂಟ್ ಅನ್ನೋದು ಕೂಡ ಎಲ್ರಿಗೂ ಕೂಡ ಗೊತ್ತಿದೆ. ಆದರೆ ಇದೀಗ SIT form ಆಗಿ 2 ದಿನ ಕಳೆದ್ರೂ ಕೂಡ ಧರ್ಮಸ್ಥಳಕ್ಕೆ ಎಂಟ್ರಿ ಕೊಡದೇ ಇರೋದಕ್ಕೆ ಕಾರಣ ನಿಮಗೆಲ್ರಿಗೂ ಕೂಡ ಗೊತ್ತಿದೆ. ಈಗಾಗಲೇ ಈ ಟೀಮ್ನಲ್ಲಿ ಒಬ್ಬ ಅಧಿಕಾರಿ ಹಿಂದೆ ಸರಿಯೋ ಮಾತುಗಳನ್ನು ಆಡ್ತಾ ಇರೋದು. ಸ್ನೇಹಿತರೆ, ಸೌಮ್ಯಲತಾ ಅವರು ವೈಯಕ್ತಿಕ ಕಾರಣಗಳಿಂದ SIT ಟೀಮ್ನಲ್ಲಿ ಇರೋದಿಲ್ಲ ಎನ್ನಲಾಗ್ತಾ ಇದೆ. ಅದಕ್ಕೆ ಪುಷ್ಟಿ ನೀಡುವಂತೆ ಗೃಹ ಸಚಿವರೇ ಅನ್ಅಫಿಷಿಯಲ್ ಆಗಿ ಈ ಸುದ್ದಿ ನನಗೆ ಬಂದು ಕಿವಿಗೆ ನಾಟಿದೆ. ಆದರೆ ಮುಂದೆ ಅವರು ಏನೂ ಕೂಡ ಅಫಿಷಿಯಲ್ ಆಗಿ ಆ ಥರದ ಯಾವುದೇ ರೀತಿಯಾದಂಥ ಅಫಿಷಿಯಲ್ ಲೆಟ್ರನ್ನ ಕೊಡದೇ ಇರೋದ್ರ ಕಾರಣ ನನಗೂ ಕೂಡ ಇನ್ನೂ ಅದರ ಬಗ್ಗೆ ಮಾಹಿತಿ ಗೊತ್ತಿಲ್ಲ ಅಂತ ಅದನ್ನು ಬಹಳ ತಿರುಚುವ ಕೆಲಸವನ್ನು ಕೂಡ ಅವ್ರು ಮಾಡಿದ್ರು. ಒಟ್ಟಾರೆಯಾಗಿ ಸದ್ಯದ ಮಟ್ಟಿಗೆ ಸೌಮ್ಯಲತಾ ಅವರು ಆ ಥರದ ಒಂದು ಪಟಾಕಿಯನ್ನು ಸಿಡಿಸಿರೋದ್ರಂತೂ ನಿಜ. ಆದರೆ ಒಂದು ಕಡೆ ಬೇಸರದ ಸಂಗತಿ ಕೂಡ, ಯಾಕೆಂದರೆ ಈ 4 ಜನರ ಟೀಮ್ನಲ್ಲಿ ಯಾರೊಬ್ಬರ ಗೈರನ್ನು ಕೂಡ ನಾವು ಬಯಸ್ಲಿಕ್ಕೆ ಹೋಗೋದಿಲ್ಲ. ಅದು ನಿಮಗೂ ಕೂಡ ಗೊತ್ತೇ ಇದೆ. ಯಾಕೆಂದರೆ ಒಬ್ಬ ಪ್ರಾಮಾಣಿಕವಾದಂಥ ಒಂದು ಒಳ್ಳೆ ಟೀಮನ್ನು ಫಾರ್ಮ್ ಮಾಡಿದಾಗ ಅವರಲ್ಲಿ ಯಾರೋ ಒಬ್ಬರು ಗೈರಾಗಬಿಟ್ರೆ ಮುಂದೆ ಏನಾಗಬಹುದು ಅನ್ನೋ ಒಂದು ಆತಂಕ ಸಹಜವಾಗಿ ನಮಗೆಲ್ರಿಗೂ ಕೂಡ ಇದೆ. ಇನ್ನೊಂದು ಕಡೆ ಧರ್ಮಸ್ಥಳ ಗ್ರಾಮದಲ್ಲಿ ನಿಗೂಢವಾಗಿ ಹೂತಿಟ್ಟ ಪ್ರಕರಣ ಸಂಬಂಧಪಟ್ಟಾಗೆ ಹೊಸ ಬೆಳವಣಿಗೆ ನಡೆದಿರೋದು. ಈ ಶವಹೂತ ಪ್ರಕರಣದ ತನಿಖೆಗೆ ಹಲವು ವಿಜ್ಞಾನಿಗಳು, ಎಂಜಿನಿಯರ್ಗಳು ಹಾಗೂ ತಾಂತ್ರಿಕ ತಜ್ಞರು ತಮ್ಮ ಸೇವೆಗಳನ್ನು, ನಾವು ಮಾಡೋ ಕೆಲಸವನ್ನು ಸ್ವಯಂ ಪ್ರೇರಿತವಾಗಿ ನಿಮಗೆ ನೀಡ್ತೀವಿ ಅಂತೇಳಿ ಮುಂದೆ ಬಂದಿರೋದು. ಅಂದರೆ 2003ರಲ್ಲಿ ನಾಪತ್ತೆಯಾಗಿದ್ದಂಥ ಯುವತಿ ಅನನ್ಯ ಭಟ್ ಅವರ ತಾಯಿ ಸುಜಾತಾ ಭಟ್ ಅವರನ್ನು ಸಂಪರ್ಕ ಮಾಡಿ ನ್ಯಾಯಾಲಯದ ಮುಂದಿಟ್ಟು ಅನುಮತಿ ಪಡೆಯುವಂತೆ ಮನವಿ ಕೂಡ ಮಾಡಿಕೊಂಡಿದ್ದಾರೆ. ಅಂದರೆ ಈ ಧರ್ಮಸ್ಥಳದಲ್ಲಿ ಶವ ಹೂತಿರುವ ಸ್ಥಳವನ್ನು ಅನಾವರಣಗೊಳಿಸಲಿಕ್ಕೆ, ಜೊತೆಗೆ ಒಂದಿಷ್ಟು DNA matching ಪ್ರಕ್ರಿಯೆ ಏನೆಲ್ಲ ಪ್ರೊಸೀಜರ್ ಇರುತ್ತೋ ಅದಕ್ಕೆ ಬೇಕಾದಂಥ ಟೆಕ್ನಿಕಲ್ ಸಪೋರ್ಟ್, ತಂತ್ರಜ್ಞಾನವನ್ನು ಬಳಸುವ ಬಗ್ಗೆ ಸಲಹೆ ಕೊಡಲಿಕ್ಕೆ ಈ ಒಂದು ಟೀಮ್ ಸಿದ್ಧರಾಗಿದ್ದಾರೆ.
ಸ್ನೇಹಿತರೆ, ನಿಮ್ಗೆಲ್ರಿಗೂ ಕೂಡ ಗೊತ್ತಿದೆ, ಈಗಾಗಲೇ ಒಂದು 367ಕ್ಕೂ ಅಧಿಕ ಮೃತದೇಹಗಳನ್ನು ನಾನು ಹೂತಿದ್ದೀನಿ ಅನ್ನೋ ಮಾತನ್ನು ಈಗಾಗಲೇ ಭೀಮಾ ಒಪ್ಕೊಂಡಿರೋದು. ಅದು ಅಷ್ಟು ಸುಲಭ ಸಾಧ್ಯವೂ ಅಲ್ಲ. ಭಾಳಷ್ಟು ಸೀನಿಯರ್ ಪೊಲೀಸ್ ಆಫೀಸರ್ಗಳು ಹೇಳುವಂತೆ ಇದು ಕೇವಲ ಕರ್ನಾಟಕ ರಾಜ್ಯದ FSL ಟೀಮ್ಗೆ ಮಾತ್ರ ಸಾಧ್ಯವಾಗೋದಿಲ್ಲ. ಮೋಸ್ಟ್ ಎಫಿಷಿಯೆಂಟ್ ಟೆಕ್ನಿಕಲ್ಸ್ಗಳು ಕೂಡ ಇಲ್ಲಿ ಬರಬೇಕಾಗತ್ತೆ. ಯಾಕೆಂದರೆ ಗುಜರಾತಿಂದ ಕರೆತರಬೇಕಾಗತ್ತೆ. ಈ ರೀತಿಯಾದಂಥ ಅನೇಕ ಮಾತುಗಳನ್ನು ನಾವು ಕೇಳ್ತಾನೆ ಇದ್ದೀವಿ. ಹಾಗಾಗಿ ಈ ಒಂದು ಟೀಮ್ ಇದಕ್ಕೆ ಸಂಬಂಧಪಟ್ಟ ಹಾಗೆ ಇದಕ್ಕೆ ಬೇಕಾದಂಥ ಬಹಳಷ್ಟು ಅಪ್ಡೇಟ್ ಆಗಿರ್ತಕ್ಕಂಥ ತಂತ್ರಜ್ಞಾನವನ್ನು ಬಳಸಲಿಕ್ಕೆ ನಾವು ನಿಮಗೆ ಹೆಲ್ಪ್ ಮಾಡ್ತೀವಿ ಅಂತ ಮುಂದೆ ಬಂದಿರೋದು. ಒಟ್ಟಾರೆಯಾಗಿ ಈ ಸಮಾಧಿಗಳನ್ನು ತೆಗೆಯೋದು, ಜೊತೆಗೆ ಅವುಗಳನ್ನು ಪತ್ತೆ ಮಾಡೋದು, ಯಾರ ಕುಟುಂಬಕ್ಕೆ ಸೇರಿದ್ದು, ಜೊತೆಗೆ ಆ DNA match ಮಾಡೋದು, ಜೊತೆಗೆ ಆ ಮೃತದೇಹದ ಗುರುತು ಪತ್ತೆ ಮಾಡೋದು, ವೈದ್ಯಕೀಯವಾಗಿ ಪೊಲೀಸ್ ಅಧಿಕಾರಿಗಳ ಜೊತೆ ಜೊತೆಗೆ ಕೆಲಸ ಮಾಡಲಿಕ್ಕೆ ಇವರು ಮುಂದೆ ಬಂದಿರೋದು. ಎಲ್ಲರ ಸಹಕಾರದಿಂದ ಈ ತನಿಖೆಯನ್ನು ನಾವೆಲ್ಲರೂ ಕೂಡ ಮಾಡೋಣ, ಈ ಪ್ರಕರಣವನ್ನು ಒಂದು ಸತ್ಯದ ಹಾದಿಯತ್ತ ಕೊಂಡೊಯ್ಯೋಣ, ಇದು ಸಹಕಾರಿಯಾಗುತ್ತೆ ಅನ್ನೋ ರೀತಿಯಾಗಿ ವಕೀಲ ಮಂಜುನಾಥ್ ಅವರು ಈಗಾಗಲೇ ವಿಶೇಷ ತನಿಖಾ ತಂಡ ಪ್ರಕ್ರಿಯೆ ಪ್ರಾಮಾಣಿಕವಾಗಿರಲಿ ಅನ್ನೋ ದೃಷ್ಟಿಯಿಂದ ಈ ತಜ್ಞರ ಸಂಪರ್ಕ ಮಾಹಿತಿಯನ್ನು ಸಾರ್ವಜನಿಕವಾಗಿ ಲಭ್ಯವಾಗುವಂತೆ ಒಂದು ಪ್ರೆಸ್ ನೋಟನ್ನು ಕೂಡ ಬಿಟ್ಟಿದ್ದಾರೆ. ಜೊತೆಗೆ ವಕೀಲರ ಕಡೆಯಿಂದನೂ ಕೂಡ ಸಲ್ಲಿಸಿರೋದು ಯಾರು ಅಂದರೆ ಈ ಸುಜಾತಾ ಭಟ್ ಅವರ ಪರ್ಸ್ನಲ್ ವಕೀಲರಾಗಿರ್ತಕ್ಕಂಥ ಅವರ ಮಂಜುನಾಥ್ ಅವರ ಮುಖಾಂತರವಾಗಿ ಈ ಥರದ ಒಂದು ಪ್ರೆಸ್ ರಿಲೀಸನ್ನು ಮಾಡಿರೋದು. ಮುಂದೆ ಏನಾಗುತ್ತೆ, ಇವ್ರ ಸಹಾಯವನ್ನು ಪಡೆದುಕೊಳ್ಳುತ್ತಾ ಕಾದು ನೋಡಬೇಕು. ಜೊತೆಗೆ ಸ್ನೇಹಿತರೆ, ಈ ತಜ್ಞರ ಸಹಾಯ ಪಡೆದ್ರೆ ಏನೆಲ್ಲ ಹೆಲ್ಪ್ ಆಗಬಹುದು ಅಂತ ಅದನ್ನು ಒಂದು SIT team ನಿರ್ಧಾರ ಮಾಡುತ್ತೆ, ಸರ್ಕಾರ ನಿರ್ಧಾರ ಮಾಡುತ್ತೆ, ಅದೆಲ್ಲವನ್ನೂ ಕೂಡ ನಾವು ಮುಂದೆ ನೋಡಬೇಕಾಗಿದೆ. ಆದರೆ ಈ ಟೀಮ್ ಏನಾದರೂ ಇದ್ದರೆ ಏನೆಲ್ಲ ಹೆಲ್ಪ್ ಆಗ್ಬೋದು ಅಂತ ಒಂದು ಕಡೆ SIT ತನಿಖಾ ತಂಡದ ಜೊತೆ ಇವರೆಲ್ಲರೂ ಕೂಡ ತಜ್ಞರು ಹೂತಿಟ್ಟ ಪ್ರಕರಣದ ನಿಖರ ಮತ್ತು ಕರೆಕ್ಟ್ ಸರಿಯಾದಂಥ ಮಾರ್ಗದಲ್ಲಿ ವೇಗವಾಗಿ ಈ ತನಿಖೆ ಸಾಗಬೇಕು ಅಂತ ಈಗಾಗಲೇ 3ರಿಂದ 4 ತಿಂಗಳಾಗಬಹುದು. ಇನ್ನು ಅವರು ಗುರುತು ಪತ್ತೆ ಹಚ್ಚಿ ಪ್ರತಿಯೊಂದು ತನಿಖೆ ಕಂಪ್ಲೀಟ್ ರಿಪೋರ್ಟನ್ನು ಪಡೆದುಕೊಳ್ಳಿಕ್ಕೆ ಒಂದು 6 ತಿಂಗಳ ಸಮಯ ಕೂಡ ಹಿಡಿಯಬಹುದು. ಆದರೆ ಈ ಥರದ ಒಂದು ಎಕ್ಸ್ಟ್ರಾ ಮ್ಯಾನ್ ಪವರ್ ಸಿಕ್ಕಾಗ ಬೇಗ ತನಿಖೆ ಮುಗಿದು ಹೋಗುತ್ತೆ ಅನ್ನೋ ರೀತಿಯಾಗಿ, ಜೊತೆಗೆ ಈ ತಜ್ಞರು ತನಿಖಾ ತಂಡದೊಂದಿಗೆ ನೇರವಾಗಿ ಕಮ್ಯುನಿಕೇಟ್ ಮಾಡಲಿಕ್ಕೆ ಮತ್ತು ತಮ್ಮ ಸೇವೆಗಳನ್ನು ಸ್ವಯಂ ಪ್ರೇರಿತವಾಗಿ ಕೊಡಲಿಕ್ಕೆ, ಸರ್ ಹೀಗೆ ಮಾಡಿದ್ರೆ ಹೀಗಾಗಬಹುದು ಅನ್ನೋ ರೀತಿಯಾಗಿ ಎಕ್ಸ್ಟ್ರಾ ನಾಲೆಡ್ಜ್ ಏನಾದರೂ ಇವರು ಸಹಾಯ ಕೂಡ ಮಾಡ್ಬೋದು. ಜೊತೆಗೆ ಈ ಸಮಾಧಿ ತೆಗೆಯೋ ಕಾರ್ಯವೈಖರಿ ಇನ್ನೊಂದಿಷ್ಟು ಸುಲಭ ಸಾಧ್ಯವಾಗುತ್ತೆ. ಒಂದು ಕಡೆ ಆತ ಎಲ್ಲೆಲ್ಲಿ ತೋರಿಸ್ತಾನೋ, ಎಲ್ಲೆಲ್ಲಿ ಪಾಯಿಂಟ್ ಮಾಡ್ತಾನೋ ಅಲ್ಲೆಲ್ಲ ಹೋಗಬೇಕು. ಇನ್ನು ಮಣ್ಣನ್ನು ಹೂಳು ಎತ್ತಲಿಕ್ಕೂ ಕೂಡ ಜನರನ್ನು ಕರೆದುಕೊಂಡು ಹೋಗಬೇಕು. ಅದೆಲ್ಲದಕ್ಕೂ ಕೂಡ ಒಂದಿಷ್ಟು ಮ್ಯಾನ್ ಪವರ್ ಬೇಕೇ ಬೇಕಾಗುತ್ತೆ. ಲಾ ಆ್ಯಂಡ್ ಆರ್ಡರ್ ಎಫೆಕ್ಟ್ ಕೂಡ ಆಗಬಹುದು ಇಲ್ಲಿ. ಎಲ್ಲೋ ಒಂದು ಕಡೆ ಏಕಾಏಕಿಯಾಗಿ ಧರ್ಮಸ್ಥಳದ ಸುತ್ತಮುತ್ತ ಎಲ್ಲೋ ಒಂದು ಕಡೆ ಒಂದು ಮೃತದೇಹ ಸಿಕ್ಕಿಬಿಡ್ತು ಅಂದ ತಕ್ಷಣ ಜನ ಏಕಾಏಕಿಯಾಗಿ ನುಗ್ಗುವ ಸಾಧ್ಯತೆಗಳಿರುತ್ತೆ. ಒಂದು ಪುಟ್ಟ ಪ್ರದೇಶ, ನಾವು ಗೊತ್ತಿರೋ ಹಾಗೆ ವಿಸ್ತೀರ್ಣ, ಧರ್ಮಸ್ಥಳದ ವಿಸ್ತೀರ್ಣ ಭಾಳ ಚಿಕ್ಕದು.
ಪೊಲೀಸ್ನವರು ಮಾಧ್ಯಮಗಳ ಕಣ್ ತಪ್ಪಿಸಿ ಎಲ್ಲಿ ಹೋಗಲಿಕ್ಕೂ ಕೂಡ ಸಾಧ್ಯವಾಗೋದಿಲ್ಲ ಸ್ಥಳ ಮಹಜರು ಮಾಡಲಿಕ್ಕೆ. ಮಾಧ್ಯಮಗಳು ನಿರಂತರವಾಗಿ ವರದಿ ಪ್ರಸಾರ ಮಾಡೋದ್ರಿಂದ ಜನರು ಕೂಡ ಏಕಾಏಕಿಯಾಗಿ ನುಗ್ತಕ್ಕಂಥ ಸಾಧ್ಯತೆಗಳಿರುತ್ತೆ. ಒಟ್ಟಾರೆಯಾಗಿ ಇಲ್ಲಿ ಆಗ್ತಕ್ಕಂಥ ಲಾ ಆ್ಯಂಡ್ ಆರ್ಡರ್ ಪ್ರಾಬ್ಲಮ್ ಬಗ್ಗೆ ನಾನು ಮಾತನಾಡ್ತಾ ಇದ್ದೀನಿ ಸ್ನೇಹಿತರೆ. ಒಟ್ಟಾರೆಯಾಗಿ ಈ ಮುಂದೆ ಬಂದಿರತಕ್ಕಂಥ ಇಂಜಿನಿಯರ್ಗಳು, ತಂತ್ರಜ್ಞರು ಸಮಾಧಿ ತೆಗೆಯುವ ಪ್ರಕ್ರಿಯೆಯನ್ನು ಹೆಚ್ಚು ಎಫೆಕ್ಟಿವ್ ಆಗೂ ಕೂಡ ಮಾಡಬಲ್ಲರು. ಸ್ನೇಹಿತರೆ, ಒಟ್ಟಾರೆಯಾಗಿ ನಾನು ಹೇಳ್ತಾ ಇರೋದು, ಈ ಶವವನ್ನು ಹೊರತೆಗೆಯುವ ಪ್ರಕ್ರಿಯೆಯಲ್ಲಿ ನಮಗೆ ಹೊಸ ತಂತ್ರಜ್ಞಾನ ಗೊತ್ತಿದೆ, ಹೊಸ ರೂಲ್ಸ್ಗಳು ಗೊತ್ತಿದ್ದಾವೆ ನಮಗೆ, ಹೊಸ ವಿಧಾನ, ಬೇರೆ ಪರ್ಯಾಯ ವಿಧಾನಗಳು ಕೂಡ ನಮಗೆ ಗೊತ್ತಿದೆ, ಬಳಕೆ ಮಾಡಬಹುದು ಅನ್ನೋ ರೀತಿಯಾಗಿ ಇವರೆಲ್ಲರೂ ಕೂಡ ಸಹಾಯಕ್ಕೆ ನಿಂತಿರೋದು. ಒಟ್ಟಾರೆಯಾಗಿ ನೋಡೋಣ ಮುಂದೆ ಏನಾಗಬಹುದು ಅಂತ. ಇನ್ನೂ ಬಹಳಷ್ಟು ಸ್ಫೋಟಕವಾದಂಥ ಮಾಹಿತಿಗಳು ಕೂಡ ಒಂದಿಲ್ಲೊಂದು ಹೊರಗೆ ಬರ್ತಾ ಇದೆ. ಯಾಕೆಂದರೆ ಸೌಜನ್ಯ ಸಾವನ್ನು ಹೊರತುಪಡಿಸಿ ಇದೇ ಬೆಳ್ತಂಗಡಿಯ ಪೊಲೀಸ್ ಠಾಣೆ ವ್ಯಾಪ್ತಿಯ ಧರ್ಮಸ್ಥಳ ಗ್ರಾಮ ಉಜಿರೆ ಗ್ರಾಮದಲ್ಲಿ 2001ರ ಜನವರಿ 1ರಿಂದ 2012ರ ಅಕ್ಟೋಬರ್ 13ರವರೆಗೆ ಈ ರೀತಿಯಾಗಿ ಬಹಳಷ್ಟು ಲೈಂಗಿಕ ದೌರ್ಜನ್ಯಕ್ಕೊಳಗಾಗಿ ತಮಗೆ ತಾವೇ ಪ್ರಾಣವನ್ನು ಕಳೆದುಕೊಂಡವರು ಒಟ್ಟಾರೆ ಪ್ರಕರಣಗಳ ಸಂಖ್ಯೆ 452ರಷ್ಟಿದೆಯಂತೆ. ಇದು ಒಂದು ದೊಡ್ಡ ಶಾಕಿಂಗ್ ನ್ಯೂಸ್. ನಾವು ಕೇವಲ 2001ರಿಂದ 2012ರ ರಿಪೋರ್ಟನ್ನು ನೋಡಿದ್ರೆ 452ರ ಗಡಿ ದಾಟ್ತಾ ಇದೆ. ಧರ್ಮಸ್ಥಳದ ನೇತ್ರಾವತಿ ಸ್ನಾನಘಟ್ಟ, ಅದರ ಸುತ್ತಲಿನ ಕಾಡಿನ ಪ್ರದೇಶ, ನಾನು ಹಳೆಯ ವಿಡಿಯೋಗಳಲ್ಲೂ ಕೂಡ ಇದೇ ಸೌಜನ್ಯ ಬಿಸಾಕಿದ್ದಂಥ ಮೃತದೇಹವನ್ನು ಬಿಸಾಕಿದ್ದಂಥ ಜಾಗ ನಿಮಗೆಲ್ರಿಗೂ ಕೂಡ ತೋರಿಸಿ, ದಟ್ಟವಾದಂಥ ಕಾಡು. ಆ ನೇತ್ರಾವತಿ ಸ್ನಾನಘಟ್ಟದಿಂದ ಒಂದು 100 ಮೀಟರ್ ಡಿಸ್ಟೆನ್ಸಲ್ಲಿ ಇರೋದು ಅದು. ಮತ್ತು ದ್ವಾರಕಾಶ್ರಮಕ್ಕೆ ಹೊಂದಿಕೊಂಡಿರ್ತಕ್ಕಂಥ ಕಾಡು, ಇನ್ನೊಂದು ಕಡೆ ನೇತ್ರಾವತಿ ಸ್ನಾನಘಟ್ಟದ ಆ ಕಿಂಡಿ ಅಣೆಕಟ್ಟಿದೆಯಲ್ಲ ಅಲ್ಲಿ, ಮತ್ತು ಅಣೆಕಟ್ಟು ನೀರಿನ ಪ್ರದೇಶ, ಧರ್ಮಸ್ಥಳ ಗ್ರಾಮದ ನ್ಯಾಚುರೋಪತಿ ಇದೆಯಲ್ವ ಆ ಆಸ್ಪತ್ರೆ, ಅದರ ಸುತ್ತಮುತ್ತ ಇರತಕ್ಕಂಥ ಕಾಡು, ನೇತ್ರಾವತಿ ಗೆಸ್ಟ್ ಹೌಸ್ ಇರ್ಬೋದು, ಧರ್ಮಸ್ಥಳ ಗ್ರಾಮದ ಬಾಹುಬಲಿ ಬೆಟ್ಟ, ಜೊತೆಗೆ ಗುಡ್ಡಗಾಡು ಪ್ರದೇಶದಲ್ಲಾಗಿರ್ತಕ್ಕಂಥ ಕೊಲೆಗಳು, ಜೊತೆಗೆ ಈ ಅವ್ರನ್ನ ಲೈಂಗಿಕವಾಗಿ ಕೆಟ್ಟ ಕಾಮತೃಷೆಯನ್ನು ತೀರಿಸ್ಕೊಳ್ಳಿಕ್ಕೆ ಬಳಸಿ ಅವರ ಪ್ರಾಣವನ್ನು ತೆಗೆದಿರ್ತಕ್ಕಂಥ ಸಂಖ್ಯೆ ಒಟ್ಟು 452 ಇರೋದು. ನಿಮಗಿದು ತುಂಬ ದೊಡ್ಡ ಶಾಕಿಂಗ್ ನ್ಯೂಸ್ ಅಂತ ಅನಿಸುತ್ತೆ. ಅದರಲ್ಲಿ ಮೃತಪಟ್ಟವರ ಪೈಕಿ ಅಪ್ರಾಪ್ತರಿದ್ದಾರೆ, ವಯಸ್ಕರಿದ್ದಾರೆ, ಹದಿ ಹರಿಹರಿದ ಹೆಣ್ಮಕ್ಕಳಿದ್ದಾರೆ, ಅಪರಿಚಿತ ಪುರುಷರು ಸೇರಿದ್ದಾರೆ, ಮಹಿಳೆಯರು ಸೇರಿದ್ದಾರೆ, ವಿದ್ಯಾರ್ಥಿನಿಯರು ಕೂಡ ಇದ್ದಾರೆ. ಇದೆಲ್ಲದರ ಮೇಲೆ ತನಿಖೆ ಶುರುವಾಗಬೇಕಾಗಿದೆ. ಅದು ನಾಳೆಯೇ ಶುರುವಾಗಬಹುದು. ಆ ಕುತೂಹಲ ಕೂಡ ಸಹಜವಾಗಿ ಎಲ್ರಿಗೂ ಕೂಡ ಇದೆ. ಆದರೆ ಸ್ವಲ್ಪ ಹಿನ್ನಡೆ ಆಗ್ತಾ ಇರೋದು. ಏನು ಹಿನ್ನಡೆ ಅಂದರೆ, ಇದೇ ಧರ್ಮಸ್ಥಳ ಸರಣಿ ಹತ್ಯೆ ಪ್ರಕರಣದ ತನಿಖೆಗೆ ಒಂದು ಟೀಮ್ ಫಾರ್ಮ್ ಮಾಡಿದ್ರಲ್ವ, ಅದರಲ್ಲಿ ಇಬ್ಬರು ಅಧಿಕಾರಿಗಳು ಈಗಾಗಲೇ ಹಿಂದೆ ಸರಿಯೋ ಮಾತನಾಡಿರೋದು. ವೈಯಕ್ತಿಕ ಕಾರಣಗಳಿಂದಾಗಿ IPS ಅಧಿಕಾರಿ ಸೌಮ್ಯಲತಾ ಅವರು ಹಿಂದೆ ಸರಿಯೋ ಮಾತನಾಡಿದರೆ, ಧರ್ಮಸ್ಥಳದ ಶಿಕ್ಷಣ ಸಂಸ್ಥೆಯಲ್ಲಿ ನಾನು ಓದಿದ್ದೆ ಅನ್ನೋ ಕಾರಣಕ್ಕೆ ನಾನು IPS ಅಧಿಕಾರಿಯೊಬ್ಬರು ಇದೇ ತನಿಖಾ ತಂಡದಿಂದ ದೂರ ಉಳಿತಾ ಇದ್ದಾರೆ.
ತಂಡಕ್ಕೆ ಹೊಸ ಅಧಿಕಾರಿಗಳನ್ನು ನೇಮಿಸಲಿಕ್ಕೆ ಸರ್ಕಾರಕ್ಕೆ ಮನವಿ ಸಲ್ಲಿಸ್ತಕ್ಕಂಥ ಸಾಧ್ಯತೆ ಕೂಡ ಇದೆ ಅನ್ನೋ ಮಾತುಗಳು ಕೇಳಿ ಬರ್ತಾ ಇರೋದು. ಯಾಕೆ ಅಂದರೆ CID ಕಚೇರಿಯಲ್ಲಿ ನಡೆದ ಸಭೆಗೆ ಇವರಿಬ್ಬರು ಕೂಡ ಗೈರಾಗಿದ್ದರು. ಧರ್ಮಸ್ಥಳ ಕೇಸ್ನ ತನಿಖೆ ನಡೆಸಲಿಕ್ಕೆ ಸರ್ಕಾರ 4 ಜನರ SIT form ಮಾಡ್ತು. ಅದರಲ್ಲಿ ಆಂತರಿಕ ಭದ್ರತಾ ವಿಭಾಗದ ಪೊಲೀಸ್ ಮಹಾನಿರ್ದೇಶಕರಾಗಿರ್ತಕ್ಕಂಥ ಪ್ರಣವ್ ಮೊಹಂತಿ ಅವರಿಗೆ ಮುಂದಾಳತ್ವ ಕೊಡ್ತು. ಉಳಿದಂತೆ ತಂಡದಲ್ಲಿ ಹಿರಿಯ IPS ಅಧಿಕಾರಿಗಳಾದಂಥ ಅನುಚೇತ್, ಸೌಮ್ಯಲತಾ, ಜಿತೇಂದ್ರ ಕುಮಾರ್ ದಯಾಮ ಕೂಡ ಇದ್ದಾರೆ. ಸದ್ಯ CAR ಕೇಂದ್ರ ಸ್ಥಾನದ ಉಪ ಪೊಲೀಸ್ ಆಯುಕ್ತರಾಗಿರ್ತಕ್ಕಂಥ ಸೌಮ್ಯಲತಾ ಅವರು ಅದು ಯಾರ ಪ್ರೆಸರ್ ಇದೆಯೋ ಅದು ಏನಿದೆಯೋ ಇನ್ನೂ ಕೂಡ ಸರಿಯಾದಂಥ ಮಾಹಿತಿಗಳು ಬರ್ತಾ ಇಲ್ಲ. ಆದರೆ ವೈಯಕ್ತಿಕ ಕಾರಣಗಳಿಂದ ಹಿಂದೆ ಸರಿಲಿಕ್ಕೆ ನಿರ್ಧಾರ ಮಾಡಿದ್ದಾರೆ ಅನ್ನಲಾಗ್ತಾ ಇದೆ. ಗೃಹ ಸಚಿವರ ಮಾತುಗಳನ್ನು ಕೇಳಿದ್ರೆ ಅವ್ರು ಈಗಾಗಲೇ ಪತ್ರವನ್ನು ಬರೆದು ಬಿಟ್ಟಿದ್ದಾರೋ ಏನೋ, ಅವ್ರನ್ನ ಒಪ್ಪಿಸುವ ಕೆಲಸಗಳು ಕೂಡ ಆಗ್ತಾ ಇದೆಯೋ ಅನ್ನೋ ಗೊತ್ತಿಲ್ಲ. ತನಿಖೆಯ ಕುರಿತು ಈಗಾಗಲೇ ಬೆಂಗಳೂರಿನ CID ಕಚೇರಿಯಲ್ಲಿ ನಡೆದ ಸಭೆಗೂ ಕೂಡ ಅವರು ಗೈರಾಗಿದ್ದರು. ಇನ್ನೊಬ್ಬ ನಾನ್ IPS ಅಧಿಕಾರಿ, ಈ 4 ಜನರ SIT ತಂಡದ ಜೊತೆಗೆ 20 ನಾನ್ IPS ಅಧಿಕಾರಿಗಳನ್ನು ಮಾಡಿದ್ದಾರೆ. ಕರ್ನಾಟಕ ರಾಜ್ಯ ಪೊಲೀಸ್ ಮಹಾನಿರ್ದೇಶಕರು ಈಗಾಗಲೇ ಆ ಟೀಮನ್ನು ಕೂಡ ಫಾರ್ಮ್ ಮಾಡಿರೋದು. ಆ ಪೈಕಿ ಒಬ್ಬರು ಅಧಿಕಾರಿ ಧರ್ಮಸ್ಥಳ ಕ್ಷೇತ್ರದ ಶಿಕ್ಷಣ ಸಂಸ್ಥೆಯಲ್ಲಿ ವಿದ್ಯಾಭ್ಯಾಸ ಮಾಡಿದ್ದೆ ಅನ್ನೋ ಕಾರಣಕ್ಕೆ ತನಿಖಾ ಕಾರ್ಯದಿಂದ ದೂರ ಉಳಿಲಿಕ್ಕೆ ನಿರ್ಧರಿಸಿದ್ದಾರಂತೆ. ಅದ್ರ ಬಗ್ಗೆಯೂ ಕೂಡ ಅಫಿಷಿಯಲ್ ಮಾಹಿತಿ ಇನ್ನೂ ಕೂಡ ಬಂದಿಲ್ಲ. ಆದರೆ ಯಾಕೆ ಅನುಮಾನಗಳು ಬರ್ತಾ ಇದೆ ಅಂದರೆ, CID ಕಚೇರಿಯಲ್ಲಿ ನಡೆದಂಥ ತನಿಖಾ ತಂಡದ ಸಭೆಯಲ್ಲಿ ಅವರು ಕೂಡ ಗೈರಾಗಿದ್ದರು. ಇದೆಲ್ಲದರ ಜೊತೆಗೆ ಇನ್ನೊಂದಿಷ್ಟು ಅಪ್ಡೇಟ್ಸ್ಗಳನ್ನು ಕೊಡೋದಾದರೆ ಸ್ನೇಹಿತರೆ, SIT ತಂಡದ ಮುಖ್ಯಸ್ಥರಾಗಿರ್ತಕ್ಕಂಥ ಆಂತರಿಕ ಭದ್ರತಾ ವಿಭಾಗದ ಪೊಲೀಸ್ ಮಹಾನಿರ್ದೇಶಕ ಪ್ರಣವ್ ಮೊಹಂತಿ ಅವರು ತನಿಖೆಯಿಂದ ದೂರ ಸರಿದಂಥ ಅಧಿಕಾರಿಗಳ ಬಗ್ಗೆ ಸರ್ಕಾರಕ್ಕೆ ಮಾಹಿತಿ ಕೊಟ್ಟು ಹೊಸಬರನ್ನ ನೇಮಕ ಮಾಡಿಕೊಳ್ತಾರೆ. ಇನ್ನು ಮೈಸೂರಿನ ಒಡನಾಡಿ ಸೇವಾ ಸಂಸ್ಥೆ dharmasthala soujanya ಪ್ರಕರಣದ ತಪ್ಪಿತಸ್ಥರ ಅಧಿಕಾರಿಗಳ ಪಾರದರ್ಶಕ ತನಿಖೆ ನಡೆಸಲಿಕ್ಕೆ ಅಕ್ವಿಟಲ್ ಕಮಿಟಿ ರಚನೆ ಮಾಡಿ ಅಂತ ಕೂಡ ಇದ್ರ ಮಧ್ಯೆ ಸರ್ಕಾರಕ್ಕೆ ಮತ್ತೆ ಒತ್ತಾಯ ಮಾಡ್ತಾ ಇದ್ದಾರೆ. ಯಾಕಂದರೆ ಭಾಳಷ್ಟು ಲೋಪದೋಷಗಳಾಗಿದೆ. ನಿಮಗೆಲ್ರಿಗೂ ಕೂಡ ಗೊತ್ತಿರೋ ಹಾಗೆ ಸೌಜನ್ಯ ಕೇಸ್ನ ದಿಕ್ಕು ತಪ್ಪಿಸುವಂಥ ಕೆಲಸ ಯಾರೆಲ್ಲ ಮಾಡಿದ್ರು ಅನ್ನೋದು ನಿಮಗೂ ಕೂಡ ಸಹಜವಾಗಿ ಗೊತ್ತಾಗಿದೆ. ಹಾಗಾಗಿ ಅದರ ಬಗ್ಗೆ ಒಂದು ಅಕ್ವಿಟಲ್ ಕಮಿಟಿ ರಚನೆ ಮಾಡಿ ಅಂತ ಕೋರ್ಟೇ ಹೇಳಿದೆ. ಆದರೂ ಅದನ್ನು ನೀವು ಮಾಡದೆ ಹೀಗೆ ಮುಂದಕ್ಕೆ ತಳ್ತಾ ಬರ್ತಾ ಇದ್ದೀರಿ, ಖಂಡಿತವಾಗಿ ಅದನ್ನು ಮಾಡಿ ಅಂತ ಒಂದು ಕಡೆ ಒಡನಾಡಿ ಸೇವಾ ಸಂಸ್ಥೆಯ ನಿರ್ದೇಶಕರಾಗಿರ್ತಕ್ಕಂಥ ಸ್ಟ್ಯಾನ್ಲಿ ಪರ್ಶು ಅವರು ಆಗ್ರಹಿಸಿರೋದು. ಇದು ಇವತ್ತಿನ ಅಪ್ಡೇಟ್ಸ್. ನಾಳೆ ಇನ್ನೇನೆಲ್ಲ ಬದಲಾವಣೆಗಳಾಗಬಹುದು, SIT team ನೇರವಾಗಿ ಧರ್ಮಸ್ಥಳಕ್ಕೆ ಹೋದ ತಕ್ಷಣ ತೆಗೆದುಕೊಳ್ತಕ್ಕಂಥ ಮೊದಲ ಕೆಲಸ ಏನು, ಇವೆಲ್ಲದರ ಬಗ್ಗೆ ಮತ್ತೆ ನಾನು ಅಪ್ಡೇಟ್ಸ್ಗಳೊಂದಿಗೆ ಬರ್ತೀನಿ. ನಿಮ್ಮ ಕಮೆಂಟ್ಸ್ ಕೂಡ ಇಂಪಾರ್ಟೆಂಟ್ ಆಗುತ್ತೆ, ಅದನ್ನು ಕೂಡ ತಿಳಿಸಿ ಅಂತ ಹೇಳ್ತಾ ಧನ್ಯವಾದ.